ಅಪ್ಪು ಪುನರ್ಜನ್ಮ ತರ ಅನ್ಸ್ತಾ ಇದೆ ಅಷ್ಟೊಂದು. ಯಾಕಂದ್ರೆ ಅಪ್ಪು ಅವರು ಬಾಯಿ ತುಂಬಾ ನಗ್ತಾ ಇದ್ರು, ಇವನು ಹಾಗೆ, ಅವ್ರ ಅಪ್ಪು ಸರ್ ಹಿಂಗ್ ತಲೆ ಎತ್ತಿ ನಗ್ತಾ ಇದ್ರು, ಇವನು ಹಿಂಗೆ ಮಾಡ್ತಾನೆ ಅಂತ. ನಾವು ನೋಡಿದ ತಕ್ಷಣ ಎಲ್ಲಿದ್ರು ಜೋರಾಗಿ ಓಡೋಗೋದು, ಅವ್ರನ್ನ ಮುಟ್ಟಕ್ಕೆ ಪ್ರಯತ್ನ ಪಡೋದು. 4 ತಿಂಗಳಲ್ಲಿ ಅವನು ಅಪ್ಪು ಫ್ಯಾನ್ ಅನ್ನೋದು ಗೊತ್ತಾಯ್ತು.
ಓ,
ಸರ್ದು ಸಾಂಗ್ ನೋಡಿದ ತಕ್ಷಣ ಅವನು ಸೈಲೆಂಟ್ ಆಗ್ತಾ ಇದ್ದ, ಅವನು ಹಿಂಗೆ ಕಣ್ ಮಿಟಕ್ಸ್ದೆ ಸಾಂಗ್ ನ ನೋಡ್ತಾ ಇದ್ದ. ಅಂದ್ರೆ ಅದು ಒಂದು ಪಾತ್ರನೇ, ಹೊಟ್ಟೆಲಿರೋ ಮಗುನು ಒಂದು ಪಾತ್ರ.
ನಿಜ ನಿಜ, ಹೌದು ಮ್ಯಾಮ್. ಪ್ರೀತಿಯ Varshini Ambiga, ನಾನಿವತ್ತು ತಾರಿಣಿಯ ಒಂದು ಮೇನ್ ಕ್ಯಾರೆಕ್ಟರ್ ಮೇಡಮ್ನ ಮಾತಾಡ್ಸಕ್ ಬಂದಿದ್ದೀನಿ, ಹೀರೋಯಿನ್ ಅಂತಾನೆ ಹೇಳ್ಬೋದು. ಮ್ಯಾಮ್ ನಮಸ್ತೆ. ಮ್ಯಾಮ್ ಮ್ಯಾಮ್, ನನಗೆ ಒಂದು ಸಿಂಪಲ್ ಕ್ವಶನು, ತಾರಿಣಿ ಟೈಟಲ್ ಏನಕ್ಕೆ ಇಟ್ಕೊಂಡ್ರಿ ಅದನ್ನ ಅಂತ?
ನಮಸ್ತೆ. ಒಂದು ಮಹಿಳಾ ಪ್ರಧಾನ ಸಿನಿಮಾ ಅಂದ ತಕ್ಷಣ ಅದಕ್ಕೆ ಏನ್ ಹೆಸರು ಬೇಕು ಅಂದಾಗ ಒಂದಷ್ಟು ಹೆಸರುಗಳೆಲ್ಲ ಬಂತು.
ಹಾ,
ಅದರಲ್ಲೂ ಕೂಡ ಮೋರ್ ಪವರ್ಫುಲ್ ಆಗಿರೋದು ಬೇಕು ಅಂತ ತಾರಿಣಿ, ದುರ್ಗೆಯ ಅಂಶ ಇರುವಂತ ಹೆಸರು, ದುರ್ಗೆಯ ಮತ್ತೊಂದು ಹೆಸರು, ತುಂಬಾ ಶಕ್ತಿ ಇರುವಂತ ಹೆಸರು. ಸೊ ಹಾಗಾಗಿ ತಾರಿಣಿ ಬಂದ್ರು.
ತಾರಿಣಿ ಬಂದ್ರು. ಓಕೆ ಮ್ಯಾಮ್, ಇನ್ನೊಂದು ವಿಷಯ ಕೇಳ್ಪಟ್ಟೆ ನಾನು, ನೀವು ಈ ಮೂವಿನ ಒಪ್ಕೋಬೇಕಾದ್ರೆ ನೀವು ಅಂದ್ರೆ ಪ್ರೆಗ್ನೆಂಟ್ ಇದ್ರಿ ಅಂತ ಗೊತ್ತಾಯ್ತು ನನಗೆ.
ಹೌದು.
ಸೊ ಅವಾಗ ಆ ಫೀಲ್ ಹೆಂಗಿತ್ತು ಮ್ಯಾಮ್ ಈ ಮೂವಿ ಬಂದಾಗ ನಿಮ್ಗೆ? ಅಥವಾ ನೀವು ಪ್ರೆಗ್ನೆಂಟ್ ಆದಾಗ ಇದನ್ನ ಒಪ್ಕೊಂಡ್ರ ಅಥವಾ ಆಗ್ಲಾರ ಮುಂಚೆನೆ ಒಪ್ಕೊಂಡಿದ್ರ?
ಇಲ್ಲ, ಆಕ್ಚುಲಿ ನಾನು ಸಿದ್ದು ಸರ್ ಜೊತೆ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡಬೇಕು ಅಂತ, ಯಾಕಂದ್ರೆ ಅವ್ರದ್ದು ಪ್ರೀವಿಯಸ್ ಮೂವಿಗೆ ಹೀರೋಯಿನ್ ಆಗಿ ಅಪ್ರೋಚ್ ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಅವರು ಬೇರೆ ಹೀರೋಯಿನ್ ಜೊತೆ ಮಾತಾಡಿದ್ರು, ಒಂದು 6 ತಿಂಗಳು ಡಿಸ್ಟೆನ್ಸ್ ಆಗಿತ್ತು ಅದು.
ಹ್ಮ್ ಹ್ಮ್
ಆಗ ಇಲ್ಲ ಅವರೇ ಮಾಡ್ತೀನಿ ಅಂತ ಬಂದ್ರಂತೆ. ಮತ್ತೆ ನನ್ನ ಹತ್ರ ಆಲ್ರೆಡಿ ಮಾತಾಡ್ಬಿಟ್ಟಿದ್ರು. ಸೊ ಹಾಗಾಗಿ ಮೇಡಮ್ ಈ ಥರ ಆಯಿತು ಅಂದ್ರು, ಪರವಾಗಿಲ್ಲ ಸರ್, ಯಾವ್ಯಾವ ಸಿನಿಮಾ ಮೇಲೆ ಯಾರ್ಯಾರ ಹೆಸರಿರುತ್ತೆ ಅದೇ ಮಾಡಬೇಕು, ಅವರೇ ಮಾಡ್ಬೇಕಾಗತ್ತೆ, ತೊಂದರೆ ಇಲ್ಲ ಅಂತ. ಆದ್ರೆ ಆ ಸಿನಿಮಾದಲ್ಲಿ ಒಂದು ಪಾತ್ರ ಅಂತ ನಾನು ಮಾಡಿದೆ.
ಹಾ ಮ್ಯಾಮ್.
ಮಾಡಿದಾಗ ಅವ್ರ ವರ್ಕಿಂಗ್ ಸ್ಟೈಲ್ ಇಷ್ಟ ಆಯಿತು, ಸೊ ಇದು ಮೇಡಮ್ ನಾನು ಒಂದು ಕತೆ ಅಂತ ಅನ್ಕೊಂಡಿದ್ದೀನಿ, ಸೊ ಅದನ್ನು ಡಿಸ್ಕಸ್ ಮಾಡಬೇಕು ನಿಮ್ಮ ಜೊತೆ ಅಂತ ಅಂದ್ರು. ಆಮೇಲೆ ಒಂದಿನ ಕಾಲ್ ಮಾಡಿದ್ದೆ ನನ್ನ ಸರ್ಗೆ, ಇದು ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರಲ್ಲ ಸರ್, ಒಂದು ಕೆಲಸ ಮಾಡಿ, ಆ ಪ್ರಾಜೆಕ್ಟ್ ಬೇಡ, ಒಂದು ಪ್ರೆಗ್ನೆಂಟ್ ಮೇಲೆ ಒಂದು ಕತೆ ಮಾಡಿ ಅಂತ ಹೇಳಿದೆ.
ಹ್ಮ್
ಅವ್ರು ತಲೆ ಕೆಡಿಸ್ಕೊಂಡ್ಬಿಟ್ರು, ಯಾಕೆ ಮೇಡಮ್ ಬರೀ ಪ್ರೆಗ್ನೆಂಟ್ ಹೇಳ್ತಾ ಇದ್ದಾರಲ್ಲ ಅಂತ. ಆಮೇಲೆ ಅವ್ರ ಕತೆ ಒಂದು ಮಾಡಿದ್ರು, ಬೆಂಗಳೂರಿಗೆ ಬಂದ್ವಿ ನಾವು. ಆಗ ಅವ್ರಿಗೆ ನಾನು ಹೇಳಿದಾಗ ಆಗ ಮಂಗಳೂರಲ್ಲಿ ಮುಲ್ಕಿನಲ್ಲಿ ಇದ್ವಿ ನಾವು.
ಹ್ಮ್
ಬಂದರು. ಅವಾಗ ಹೇಳಿದೆ ನಾನು ಅವ್ರಿಗೆ, ಇಲ್ಲ ಸರ್ ನಾನು ಪ್ರೆಗ್ನೆಂಟ್ ಇದ್ದೀನಿ, ಸೊ ಹಾಗಾಗಿ ನಾನು ಪ್ರೆಗ್ನೆಂಟ್ ಓರಿಯೆಂಟೆಡ್ ಒಂದು ರಿಯಲ್ ಆಗಿ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ ಅನಿಸ್ತಾ ಇದೆ ಅಂತ.
ಹಾ,
ಆಗ ಅವ್ರು ತಗೊಬಂದಿದ್ದ ಕಾನ್ಸೆಪ್ಟು ನನ್ನ ಹಸ್ಬೆಂಡು ಕೂತು ಒಂಚೂರು ಚೇಂಜ್ ಓವರ್ಸ್ ಎಲ್ಲ ಮಾಡಿ ತಾರಿಣಿ ಆಯಿತು.
ಓಕೆ, ಐಡಿಯಾ ಕೊಟ್ಟಿದ್ದು ನೀವೇ ಅಂತ ಗೊತ್ತಾಯ್ತು.
ಐಡಿಯಾ ಕೊಟ್ಟಿದ್ದ ಆ ಥರ ಇಲ್ಲ, ಏನಾದರೂ ಒಂದು ವಿಭಿನ್ನವಾಗಿರ್ಬೇಕು, ಸ್ಪೆಷಲ್ ಆಗಿರ್ಬೇಕು ನನ್ನ ಪ್ರೆಗ್ನೆನ್ಸಿ ಜರ್ನಿ.
ಹಾ ಹಾ ಹಾ
ಸಿನಿಮಾ ಮಾಡಿದ್ರೆ ಅದು ಲೈಫ್ ಲಾಂಗ್ ಕೂತ್ ನೋಡ್ಬೋದು, ಆ ಒಂದು ಇಂಟೆನ್ಷನ್ ಇಂದ.
ಹಾ, ಓಕೆ, ಅಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರೂ ಫೋಟೋ ಶೂಟ್ ಮಾಡಿಸ್ತಾರೆ. ನಾನು ಈ ಮಂತಲ್ಲಿ ಒಂದು ಫೋಟೋ ಶೂಟು, ನೆಕ್ಸ್ಟ್ ಪಾಪು ಹುಟ್ಟಿದ ಮೇಲೆ ಒಂದು ಫೋಟೋ ಶೂಟ್ ಅಂತ. ಸೊ ನಿಮ್ದು ನೋಡಿ ಮ್ಯಾಮ್, ಎಲ್ಲರೂ ಫೋಟೋ ಶೂಟ್ ಅಂತ ಮಾಡಿಸಿದಾಗ, ಬಟ್ ನಿಮ್ದು ವಿಭಿನ್ನ ಒಂದು ಮೂವಿನೇ ಬಂದಿದೆ. ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ? ಈ ಫೀಲ್ ಹೆಂಗಿದೆ?
ಇಲ್ಲ, ನನ್ಗೆ ಯಾಕಂದ್ರೆ ನಾನು ಮದುವೆ ಆದ್ಮೇಲೆ ಸಹ ತುಂಬಾ ಜನ ಪ್ರೆಗ್ನೆನ್ಸಿದು ಫೋಟೋಶೂಟ್ ಎಲ್ಲ ಮಾಡಿಸ್ತಾ ಇದ್ರು. ಅದೇ ತರ ಆಗ್ಬಿಟ್ರೆ ನಾವು ಮಾಡಿಸಿದ್ರೆ ಅದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ, ಏನಾದ್ರು ಒಂದು ಹೊಸತನ ಇರ್ಬೇಕಲ್ಲ ಅಂತ ಸಿನಿಮಾನ ಒಪ್ಕೊಂಡಿದ್ದು, ಸಿನಿಮಾ ಕಂಪ್ಲೀಟ್ ಮಾಡಿದ್ವಿ. ಅದಾದ್ಮೇಲೆ ಮಗು ಹುಟ್ಟಿದ್ಮೇಲೆ ಕೂಡ ಎಲ್ಲರೂ 1 2 3 4 5 6 1 ಇಯರ್ ತನಕ ಡಿಜಿಟ್ಸ್ನ ಹಾಕೊಂಡು ಹೋಗ್ತಾ ಇರ್ತಾರೆ ಮಗುದು ಶೂಟು. ನಾನು ಇವತ್ತಿನವರೆಗೂ ಮಗುದು ಫೋಟೋ ಶೂಟ್ ಮಾಡಿಸಿಲ್ಲ, ಯಾಕಂದ್ರೆ ಅವನದು ಮಂತ್ ವೈಸಲ್ಲೇನೆ ನಮಗೆ ತುಂಬಾ ಮೆಮೊರೀಸ್ ಇದೆ.
ಓಹೋ.
ಅವನು ಲೈಕ್ ಹುಟ್ಟಿದಾಗ ಅವನು ಹುಟ್ಟಿದ ಮಂತಲ್ಲಿ ಶೂಟಿಂಗ್ ಮಾಡಿದ್ವಿ, ಅಂದ್ರೆ ಹುಟ್ಟಿದ ದಿನಾನೇ ಶೂಟಿಂಗ್, ಅಂದ್ರೆ ಆ 1 ಮಂತ್ ಶೂಟಿಂಗ್ ಮಂತೇ ಆಗೋಯ್ತು.
ಹಾ ಹಾ ಹಾ.
ಸೆಕೆಂಡ್ ಮಂತಿಂದ ಅವನು ನಗಕ್ ಶುರು ಮಾಡ್ದ. 2.25 ತಿಂಗಳಲ್ಲಿ ಅವನು ದೊಡ್ಡ ನಗು ಅವ್ರ ಪಪ್ಪ ಜೊತೆ ಆತ ನಗೋಕ್ ಶುರು ಮಾಡ್ದ. ಮೂರನೇ ತಿಂಗಳಲ್ಲಿ ಅವಾರ್ಡ್ ತಗೊಳಕ್ಕೆ ಅಂತ ಹುಬ್ಳಿಗೆ ಹೋದ್ವಿ.
ಓ
ಅಲ್ಲಿಂದ ನಾಲ್ಕನೇ ತಿಂಗಳಲ್ಲಿ 3 ತಿಂಗಳ ಅಂದ್ರೆ 3-4 ತಿಂಗಳಲ್ಲಿ ಅವನು ಅಪ್ಪು ಫ್ಯಾನ್ ಅನ್ನೋದು ಗೊತ್ತಾಯ್ತು. ಅಲ್ಲಿಂದ ಅದೊಂದು ಜರ್ನಿ ಶುರು ಆಯ್ತು.
ಓ ಮೈ ಗಾಡ್.
5 ತಿಂಗಳಾಯ್ತು, 6 ತಿಂಗಳಾಯ್ತು, 7ನೇ ತಿಂಗಳು, ಈಗ 8ನೇ ತಿಂಗಳು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಹಂಗೆ 1 month 1 month 1 month ನಮಗೆ ಮೆಮೊರೇಬಲ್. ಅದ್ರದ್ದು ವಿಡಿಯೋಸ್ಗಳೆಲ್ಲ ಕ್ಯಾಪ್ಚರ್ ಆಗಿ ಸೋಷಿಯಲ್ ಮೀಡಿಯಾನಲ್ಲಿ ವೈರಲ್ ಆಗ್ತಿರೋದು ಬೇರೆನೇ ಫೀಲ್.
ಓಕೆ ಮ್ಯಾಮ್, ಅಂದ್ರೆ ಇವಾಗ ಎಲ್ಲರೂ ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಆಕ್ಟಿಂಗ್ ಮಾಡೋರ್ನ ನಾವು ತುಂಬಾ ಜನರನ್ನ ನೋಡಿದೀವಿ.
ಹೌದು.
ಸೊ ಹುಟ್ಟುತ್ತಾನೆ ಯಾರು ಆಕ್ಟಿಂಗ್ ಮಾಡಿಲ್ಲ. ಅದ್ರಲ್ಲಿ ವಿಭಿನ್ನ ಅಂತಂದ್ರೆ ನಿಮ್ ಮಗುನ ತಗೋಬಹುದು ನಾವು. ಹುಟ್ಟುತ್ತಾನೆ ಒಂದು ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ ಮಗು ಬರ್ತಾ ಇದೆ, ಈ ಫೀಲ್ ಹೆಂಗಿದೆ ಮ್ಯಾಮ್?
ಇಲ್ಲ, ಅವನು ಹೊಟ್ಟೆಲಿದ್ದಾಗ್ಲೂ ಆಕ್ಟಿಂಗ್ ಮಾಡಿ, ಯಾಕಂದ್ರೆ ರಿಯಲ್ ಪ್ರೆಗ್ನೆಂಟ್ ಅಂದ್ರೆ ಅದು ಒಂದು ಪಾತ್ರನೇ, ಹೊಟ್ಟೆಲಿರೋ ಮಗುನೂ ಒಂದು ಪಾತ್ರ.
ನಿಜ ನಿಜ, ಹೌದು ಮ್ಯಾಮ್, ಹೌದು.
ಹೊಟ್ಟೆಲೂ ಆಕ್ಟ್ ಮಾಡಿ ಹೊರಗಡೆನೂ ಆಕ್ಟ್ ಮಾಡ್ದ ಬಂದು, ಆಮೇಲೆ ಅವ್ನು ಮಾಡಿದ ಸಿನಿಮಾ 21 ಅವಾರ್ಡ್ಸ್ ಬಂದಿರೋದು, ಅದೊಂಥರ ಗ್ರೇಟ್ ಅವನು.
ಓ,
ಯಾಕಂದ್ರೆ ಹುಟ್ಟಿದ ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಸ್ಟೇಟ್ ಅವಾರ್ಡ್ ಬಂದಿತ್ತು, ಎಲ್ಲ ಒಂದ್ ಅಂದ್ರೆ ಅವಾರ್ಡ್ಸ್ಗಳು ಬರ್ತಾ ಹೋಗ್ತಾ ಇರುತ್ತೆ. ಬಟ್ ಇವನ್ಗೆ ಹೊಟ್ಟೆಲಿದ್ದಾಗಿರೋ ಸಿನಿಮಾಗೇನೆ ಹೊಟ್ಟೆಯಿಂದ ಈಚೆ ಬಂದು ಮೊದಲನೇ ದಿನನೇ ಆಕ್ಟಿಂಗ್ ಮಾಡಿ ಇಷ್ಟು ಅವಾರ್ಡ್ಸ್ ತಗೊಂಡ್ನಲ್ಲ, ಸೊ ಅವನೊಂಥರ ಲಕ್ಕಿ ಸ್ಟಾರ್ ಅವನು.
ಆಮೇಲೆ ಇನ್ನೊಂದು ಕೇಳಿದೆ, ಜಸ್ಟ್ ಇವಾಗ ಹೇಳಿದ್ರಿ ನೀವು ಅಪ್ಪು ಸರ್ ಫ್ಯಾನ್ ಅಂತ ಹೇಳಿದ್ರಿ ಮೂರನೇ ತಿಂಗಳಲ್ಲಿ ಅಂತ.
ಹೌದು.
3 ತಿಂಗಳಲ್ಲಿ ಅದ್ ಹೆಂಗೆ ಅಪ್ಪು ಫ್ಯಾನ್ ಅಂತ ನನ್ಗೆ ಗೊತ್ತಾಗ್ಲಿಲ್ಲ.
ಏನ್ ಗೊತ್ತಾ, ಅವನು 1 ಮಂತ್ ಅರ್ಲಿ ಹುಟ್ಟಿದ್ದು, ಸ್ವಲ್ಪ ವೆಯ್ಟ್ ಕಡಿಮೆ ಇತ್ತು.
ಹಾ.
ಆಮೇಲೆ ಅವನಿಗೆ ಒಂದು 3 ತಿಂಗಳ ತನಕನೂ ಅವನಿಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರ್ತಿತ್ತು. ಅಂದ್ರೆ ಅವನಿಗೆ ಮೆಡಿಸಿನ್ ಸರಿ ಹೋಗ್ತಾ ಇರಲಿಲ್ಲ, ವಿಟಮಿನ್ ಯಾವ್ದು ಮೆಡಿಸಿನ್ಸ್ ಕೊಟ್ಟರು ಅವನಿಗೆ ಸೆಟ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅವನಿಗೆ ಲೂಸ್ ಮೋಷನ್ ಆಗೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ ಇತ್ತು. ಅವಾಗ ಏನ್ ಮಾಡಿದ್ವಿ, ಬರೀ ಅಳ್ತಾ ಇರೋನು, ನಮ್ಗೆ ಅಳೋ ಮಗು ನೋಡ್ತಾ ಇದ್ರೆ ನಂಗೆ ಬೇಜಾರಾಗಿರೋ, ಪಾಪ ನಾನು ಈ ಥರ ಎಲ್ಲ ಮಾಡ್ಬಿಟ್ಟು ಇವನಿಗೆ ಹಿಂಸೆ ಕೊಟ್ಬಿಟ್ನಾ ಅನ್ನೋ ಒಂದು ಫೀಲ್ ನಂಗೆ ಬರಕ್ ಶುರು ಮಾಡ್ತಾ ಇತ್ತು. ಆ ಟೈಮಲ್ಲಿ ಅದು ಹೆಂಗೆ ಅಚಾನಕ್ಕಾಗಿ ಯೂಟ್ಯೂಬಲ್ಲಿ ನಾನು ಈ ಸಾಂಗ್ ಹಾಕಿದ್ನೋ ಏನೋ ಗೊತ್ತಿಲ್ಲ, ಅಷ್ಟು ಜೋರ್ ಜೋರಾಗಿ ಅಳೋನು. ಒಂದ್ಸಲಕ್ಕೆ ಅಪ್ಪು ಸರ್ದು ಸಾಂಗ್ ನೋಡಿದ ತಕ್ಷಣ ಅವನು ಸೈಲೆಂಟ್ ಆಗ್ತಾ ಇದ್ದ. ಅವ್ನು ಹಿಂಗೆ ಕಣ್ ಮಿಟಕ್ಸ್ದೆ ಸಾಂಗ್ನ ನೋಡ್ತಾ ಇದ್ದ. ಅವ್ನು ಪದೇ ಪದೇ ಅದು ಇದ್ ಮಾಡ್ತಿದ್ದ. ಆಮೇಲೆ ಸ್ವಲ್ಪ ಸ್ವಲ್ಪ ದೊಡ್ಡವನಾಗ್ತಾ ದೊಡ್ಡವನಾಗ್ತಾ ಏನಾಯ್ತು, ಅವ್ನು ಅಪ್ಪು ಸರ್ನ ನೋಡಿದ ತಕ್ಷಣ ಎಲ್ಲಿದ್ರು ಜೋರಾಗಿ ಓಡೋಗೋದು, ಅವ್ರನ್ನ ಮುಟ್ಟಕ್ಕೆ ಪ್ರಯತ್ನ ಪಡೋದು, ಈ ತರ ಸಿಚುವೇಶನ್ಸ್ ಎಲ್ಲ ಅವನ್ ಸುತ್ತ ನಡೀತಾ ಇತ್ತು. ಸೊ ಹಾಗಾಗಿ ಕೆಲವ್ರು ಹೇಳಿದ್ರು ಲೈಕ್ ಅವನು ಅಪ್ಪು ಪುನರ್ಜನ್ಮ ತರ ಅನ್ಸ್ತಾ ಇದೆ ಅಷ್ಟೊಂದು. ಯಾಕಂದ್ರೆ ಅಪ್ಪು ಅವರು ಬಾಯಿ ತುಂಬಾ ನಗ್ತಾ ಇದ್ರು, ಇವನು ಹಾಗೆ, ಅವ್ರ ಅಪ್ಪು ಸರ್ ಹಿಂಗ್ ತಲೆ ಎತ್ತಿ ನಗ್ತಾ ಇದ್ರು, ಇವನು ಹಿಂಗೆ ಮಾಡ್ತಾನೆ ಅಂತ ನಮ್ ಡೈರೆಕ್ಟರ್ ಸರ್ ರಿಸೆಂಬ್ಲೆನ್ಸ್ ಕೊಡ್ತಾ ಇದ್ರು. ಸೊ ಹಾಗಾಗಿ ಹೌದಾ ಹಂಗಿರ್ಬೋದಾ, ಅಪ್ಪು ಫ್ಯಾನ್ ಗೊತ್ತಿಲ್ಲ, ಸೊ ಅಪ್ಪು ಫ್ಯಾನ್ ಅಂತಾನೆ ನಾನು ಹೇಳ್ಬಿಟ್ಟೆ ಅಷ್ಟೇ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನನ್ಗೆ ಇದನ್ನ ಕೇಳಿ. ಯಾಕಂತಂದ್ರೆ ಹುಟ್ಟಿದ ಮಕ್ಳಿಗೆ ಏನ್ ನಾವು ಮಾತಾಡ್ತಿದೀವಿ ಅಂತಾನೆ ಗೊತ್ತಾಗಲ್ಲ. ಅವ್ರ ತಾಯಿ ಮಾತನ್ನ ಕೇಳಿ ಸೈಲೆಂಟ್ ಆಗೋ ಮಕ್ಕಳನ್ನ ನೋಡಿದೀವಿ ನಾವು, ತಾಯಿ ಎದೆ ಹಾಲು ಕುಡಿತಾ ಸೈಲೆಂಟ್ ಆಗೋ ಮಕ್ಕಳನ್ನ ನೋಡಿದೀವಿ.
ಹೌದು.
ಇದೊಂಥರ ವಿಚಿತ್ರ. ಅಪ್ಪು ಸರ್ನ ಸಾಂಗ್ ಕೇಳ್ಬಿಟ್ಟು ಸೈಲೆಂಟ್ ಆಗೋ ಹುಡುಗ ಎಲ್ಲಿದ್ದ ಇಷ್ಟು ದಿನ? ಯಾವ ಸಾಂಗ್ ಮ್ಯಾಮ್ ಅಪ್ಪು ಸರ್ದು?
ಅಪ್ಪು ಸರ್ದು ಬಾನದಾರಿಯಲ್ಲಿ ಸಾಂಗ್ ಇದೆಯಲ್ಲ, ಆ ಸಾಂಗ್ಗೆ ಎಲ್ಲೇ ಇದ್ರೂನು ಅವನು ಅಳು ನಿಲ್ಲಿಸ್ತಾನೆ. ಅಂಡ್ ಆ ಸಾಂಗ್ ಅಷ್ಟು ಪವರ್ ಇದೆ. ಅಂಡ್ ಅವನ್ಗೆ ಅಪ್ಪು ಸರ್ದು ವಾಯ್ಸು, ಅಪ್ಪು ಸರ್ದು ಯಾವ ಸಾಂಗ್ ಪ್ಲೇ ಆಗ್ಲಿ ಅವನ್ಗೆ ಅದು ಹೆಂಗ್ ಗೊತ್ತಾಗುತ್ತೋ ಗೊತ್ತಿಲ್ಲ, ಇದು ಅಪ್ಪು ಸರ್ದೇ ಅಂತಾನೆ ಅವನು ಇದ್ ಮಾಡ್ಕೊಂಡು ತಿರುಗ್ ನೋಡೋದು. ಆಮೇಲೆ ನಾವ್ ಅದೆಲ್ಲ ಟೆಸ್ಟ್ ಮಾಡಿದೀವಿ, ಬೇರೆ ಬೇರೆ ಸಾಂಗ್ ಎಲ್ಲ ಹಾಕಿ ಎಲ್ಲಾನು. ಅವನು ಅದಕ್ಕೆ ಹಿಂಗ್ ಟಿವಿ ನೋಡ್ತಾನೆ, ಸುಮ್ನೆ ಹೋಗ್ಬಿಡ್ತಾನೆ. ಅಷ್ಟ್ ದೂರ ಹೋದವನ್ಗೆ ಮತ್ತೆ ನಾನು ಅಪ್ಪು ಸರ್ದು ಸಾಂಗ್ ಹಾಕಿದ್ರೆ ವೀಲಿಂದ ಓಡೋಗ್ತಾನೆ. ಓಡೋಗಿ ಅದನ್ನ ಹಿಂಗೆ ಗಾಂಧಿ ಕ್ಲಾಸಲ್ಲಿ ಹಿಂಗ್ ಕುತ್ಕೊಂಡು ಹಿಂಗ್ ನೋಡ್ತಾನೆ, ಹಿಂಗ್ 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 ಹಿಂಗೆಲ್ಲ ಮುಟ್ಟಕ್ ಹೋಗ್ತಾನೆ. ಅದೊಂಥರ ಖುಷಿನೇ ಬೇರೆ.
ಓಕೆ, ನಿಜವಾಗ್ಲೂ ಖುಷಿ ಆಯ್ತು ಮ್ಯಾಮ್.
Thank you.
ಆಮೇಲೆ ಅಪ್ಪು ಸರ್ ಫ್ಯಾನ್ ಹುಟ್ಟುತ್ತಾನೆ 3 ತಿಂಗಳದಲ್ಲೇ ಫ್ಯಾನ್ ಆಗಿದ್ದಾರೆ ಅಂತ ಕೇಳಿ ಖುಷಿ ಆಯ್ತು ನಮ್ಗೆ. ಸೊ ತಾರಿಣಿ ಈ ಮೂವಿಯಲ್ಲಿ ಟೋಟಲ್ ಫ್ಯಾಮಿಲಿನೇ ಆಕ್ಟ್ ಮಾಡಿದೆ ಅಂತಾನು ಗೊತ್ತಾಯ್ತು ನನ್ಗೆ.
ಹೌದು
ನೀವು, ನಿಮ್ಮ ಹಸ್ಬೆಂಡು, ನಿಮ್ಮ ಪಾಪು.
ಹೌದು,
ಸೊ ಇದು ಯಾವ ತರ ಫೀಲ್ ಇದೆ ಮ್ಯಾಮ್?
ಫ್ಯಾಮಿಲಿ ಎಲ್ಲರೂ ಕೂತ್ ನೋಡುವಂತಹ ಸಿನಿಮಾನಲ್ಲಿ ನಮ್ಮ ಫ್ಯಾಮಿಲಿ ಫುಲ್ ಆಕ್ಟ್ ಮಾಡಿರೋದು ಮತ್ತೊಂದು ಖುಷಿ.
ಅದಕ್ಕೆ ನಾನು ಇಂಟರ್ವ್ಯೂನಲ್ಲಿ ಹೇಳ್ತಾ ಇರ್ತೀನಿ, ಇದು ಫ್ಯಾಮಿಲಿ ಮೂವಿ, ನನ್ನ ಫ್ಯಾಮಿಲಿ ಆಕ್ಟ್ ಮಾಡಿ ನಿಮ್ಮೆಲ್ಲರೂ ಫ್ಯಾಮಿಲಿ ಎಲ್ಲರೂ ಕೂತ್ ನೋಡುವಂತ, ಮುಜುಗರ ಇಲ್ದ್ರೆ ಕೂತ್ ನೋಡುವಂತಹ ಸಿನಿಮಾ ಇದು ತಾರಿಣಿ ಅಂತ.
ಓಕೆ ಮ್ಯಾಮ್, ಈ ಮೂವಿಯಲ್ಲಿ ಸಾಂಗ್ ಅಂತ ಬಂದಾಗ ಎಷ್ಟು ಸಾಂಗ್ಸ್ ಇದಾವೆ?
ಇಲ್ಲ, ಈ ಮೂವಿಯಲ್ಲಿ ಸಾಂಗ್ ಆ ಥರ ಸಾಂಗ್ ಆಗ್ಲಿ, ಫೈಟ್ಸ್ ಆಗ್ಲಿ, ಆಕ್ಷನ್ ಸೀಕ್ವೆನ್ಸ್ಗಳು ಆ ಥರದ್ದು ಯಾವುದೂ ಇಲ್ಲ. ಒಂದು ನೀಟಾಗಿ ಒಂದು ಕತೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ, ಫಸ್ಟಿಗೆ ಕತೆ ಇವಾಗ ಕತೆ ಬಂದಾಗ, I mean ನಮ್ಮಂದ್ರೆ ತೆರೆ ಮೇಲೆ ಬಂದಾಗ ಯಾವ ಡೇಟಿಗೆ ಬರ್ತಾ ಇದೆ ನಿಮ್ದು?
ಮಾರ್ಚ್ 29ಕ್ಕೆ ಬರ್ತಾ ಇದೆ, ಇದೇ ಶುಕ್ರವಾರ ಮಾರ್ಚ್ 29.
29. ಓಕೆ.
ಸೊ ಎಕ್ಸೈಟ್ ಆಗಿದ್ದೀನಿ ಈ ತರ.
ಓಕೆ ಮ್ಯಾಮ್, 29ನೇ ತಾರೀಕು ಬರ್ತಾ ಇದೆ. ಅದೇ ದಿನ ಯುವ ಮೂವಿ ಬರ್ತಾ ಇದೆ.
ಹೌದು, ವಿಶ್ ಮಾಡ್ತೀನಿ.
ಸೊ
ಯುವರಾಜ್ ಕುಮಾರ್ ಅವ್ರದ್ದು ಇದು ಮೊದಲನೇ ಸಿನಿಮಾ, ಅವ್ರಿಗೂ ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ. ಒಂದು ದೊಡ್ಡ ಸಿನಿಮಾ ಅದು. ಅಪ್ಪು ಸರ್ ಫ್ಯಾನ್ಸ್ ಎಲ್ಲ ಈಗರ್ಲಿ ವೇಟ್ ಮಾಡ್ತಾ ಇದ್ದಾರೆ ಯುವ ಅವರ ಸಿನಿಮಾಗೆ. ಸೊ ನಾನು ಕೂಡ ಡೆಫಿನೆಟ್ಲಿ ನನ್ನ ಮಗನ್ ಕರ್ಕೊಂಡು ಸಿನಿಮಾ ಹೋಗ್ತೀನಿ. I think ಅವನ ಅಪ್ಪು ಸರ್ನ ಬಿಗ್ ಸ್ಕ್ರೀನ್ ಅಲ್ಲಿ ಥಿಯೇಟರ್ ಅಲ್ಲಿ ಕೂತ್ ನೋಡಿದಾಗ ಅವನಿಗೂ ಸಹ ತುಂಬಾ ಖುಷಿ ಆಗ್ಬೋದು. ಅಂಡ್ ನಮ್ಮ ಸಿನಿಮಾಗೆ ಇರುವಂಥ ಆಡಿಯನ್ಸೇ ಬೇರೆ, ಆ ಸಿನಿಮಾಗೆ ಇರುವಂಥ ಆಡಿಯನ್ಸೇ ಬೇರೆ. ಕಾಂಪಿಟೇಷನ್ ಅಂತ ಏನಿಲ್ಲ. ನಾನು ಎಂಟೈರ್ ಟೀಮ್ಗೆ ಆಲ್ the ಬೆಸ್ಟ್ನ ತಿಳಿಸ್ತೀನಿ. ಅವರು ನಮ್ಮ ಸಿನಿಮಾ ನೋಡ್ಲಿ, ನಾವು ಅವ್ರ ಸಿನಿಮಾ ನೋಡ್ತೀವಿ.
ಓಕೆ ಮ್ಯಾಮ್, ಮೂವಿ ಏನಿದೆ ಇದರಲ್ಲಿ?
ಮೂವಿಯಲ್ಲಿ ಏನಿಲ್ಲ ಅಂತ ಕೇಳಬೇಕು, ಎಲ್ಲವೂ ಇದೆ ಇದರಲ್ಲಿ. ಹೆಣ್ಣು ಭ್ರೂಣ ಹತ್ಯೆ ಮೇಲೆ ಮಾಡಿರುವಂತಹ ಸಿನಿಮಾ. ಹೆಣ್ಮಗಳನ್ನ ಕೊಲ್ಬೇಡಿ, ಸ್ಕ್ಯಾನಿಂಗ್ ಮಾಡಿಸೋದನ್ನ ನಿಲ್ಲಿಸಿ, ಸ್ಕ್ಯಾನಿಂಗ್ ಇಂದ ತಿಳ್ಕೊಂಡು ಹೆಣ್ಣು ಅಂತ ಗೊತ್ತಾದ ತಕ್ಷಣ ಸಾಯಿಸೋರು, ಆಮೇಲೆ ಭ್ರೂಣ ಹತ್ಯೆ ಮಾಡೋದು ಮಹಾಪಾಪ. ಯಾಕಂದ್ರೆ ಈಗ ಹೆಣ್ಣು ಭ್ರೂಣ ಹತ್ಯೆ ಅಂತಂದ್ರೆ ಲೈಕ್ ಮದ್ವೆ ಆದ್ಮೇಲೆ ಗಂಡು ಅಥವಾ ಹೆಣ್ಣು ಅಂತ ತಿಳ್ಕೊಂಡು ಮಾಡೋ ತರದ್ದಲ್ಲ. ಈಗ ಎಷ್ಟೊಂದು ಇನ್ಸಿಡೆಂಟ್ಗಳು ಕಾಲೇಜ್ ಸ್ಟೂಡೆಂಟ್ಸ್ಗಳಿರ್ಬೋದು, ಈ ಅನ್ವಾಂಟೆಡ್ ವಿಚಾರಗಳಿಂದ ಪ್ರೆಗ್ನೆನ್ಸಿ ಆದವರು ಮಾಡ್ಕೊಳ್ಳೋ ಕಥೆಯಿಂದ ಹಿಡ್ದು ಇಲ್ಲಿವರೆಗೂ ನಮ್ಮ ಕಂಪ್ಲೀಟ್ ತಾರಿಣಿಯಲ್ಲಿ ಯಾವ್ಯಾವ ತರ ಪ್ರೋಸೆಸ್ ಆಗುತ್ತೆ ಎಲ್ಲವೂ ಇದೆ. ಅಪ್ಪು ಅಂತ ಅಮ್ಮನ ನನ್ನ ಪಾತ್ರ ನೋಡ್ತಾ ಇದ್ರೆ ಎಷ್ಟು ಅಸಹಾಯಕ ಹುಡುಗಿ ಇವಳು, ಆ ಮಗುನ ಉಳಿಸ್ಕೊಳಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾಳೆ ಅಂತ ಅನ್ಸುತ್ತೆ. ಅಂಡ್ ಅಜ್ಜಿ ಪಾತ್ರ ನೋಡಿದಾಗ ಅಚ್ಚೇ ಎಂತ ಒಳ್ಳೆ ಅಜ್ಜಿ, ಅವರಲ್ಲದ ಒಂದು ಹುಡುಗಿಗೆ ಅವ್ರು ಅಷ್ಟೊಂದು ಕೇರ್ ಮಾಡ್ತಾ ಇದ್ದಾರೆ ಅಂತ ಬರುತ್ತೆ. ಶಿವಮ್ಮ ಅಂತ ಪಾತ್ರ ಬರುತ್ತೆ, ಅವರು ಅಷ್ಟೇ. ಆ ಶಿವಮ್ಮ ಪಾತ್ರ ಮತ್ತೆ ಅಜ್ಜಿ ಪಾತ್ರ ನನ್ನ ಮಗು ರಕ್ಷಣೆಗೋಸ್ಕರ ನನ್ನ ಬೆನ್ನಿಂದೆ ನಿಲ್ತಾರೆ ಇಬ್ರು ಪಿಲ್ಲರ್ ಆಗಿ. ಆಮೇಲೆ ಡಾಕ್ಟರ್ ರೋಲಲ್ಲಿ ಭವಾನಿ ಪ್ರಕಾಶ್ ಅವರು, ಇಂಥ ಡಾಕ್ಟರ್ ಎಲ್ಲಾದ್ರೂ ಸಿಕ್ಕರೆ ಅವ್ರನ್ನ ಕೊಂದು ಬಿಡೋಣ ಅನ್ನೋ ಫ್ರಸ್ಟ್ರೇಷನ್ ಬರಬೇಕು ಅಂತ ಒಂದು ಅಭಿನಯ ಮಾಡಿದ್ದಾರೆ ಅವರು. ಇನ್ನ ಸಿಸ್ಟರು ಡಾಕ್ಟರ್ಗೆ ಅಸಿಸ್ಟೆಂಟ್ ಆಗಿ ಸಿಸ್ಟರ್ ರೋಲಲ್ಲಿ ದೀಪಿಕಾ ಅವ್ರು ಇರ್ಬೋದು, ತೇಜಸ್ವಿನಿ ಆಗಿ ಪೊಲೀಸ್ ಅವ್ರು ಇರ್ಬೋದು, ಪ್ರೊಟೆಸ್ಟ್ ಮಾಡೋ ಪಾತ್ರದಲ್ಲಿ ಒಬ್ರು, ಒಬ್ಬರಿಗಿಂತ ಒಬ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೆಣ್ಮಗು ಬೇಡ, ನಮ್ಮ ವಂಶ ಉದ್ಧಾರ ಆಗಕ್ಕೆ ಗಂಡು ಮಗುನೇ ಬೇಕು, ಗಂಡು ಸಂತಾನನೇ ಬೇಕು ಅನ್ನುವಂಥ ಹೀರೋ ತಾಯಿ ಪ್ರಮೀಳಾ ಅವರು. ಆಹಾ, ಯಾವ ಮಗು ಆದ್ರೆ ಏನು, ಒಂದು ಮಗು ಇರಬೇಕು ಅಂತ ಹೀರೋ ಅಪ್ಪ ಸನ್ನಿ ಅವರು. ಅಂದ್ರೆ ಇದೆಲ್ಲ ಮಿಕ್ಸ್ಚರ್, ಬೇಡ ಬೇಕು, ಬೇಡ ಬೇಕು, ಯಾಕೆ ಬೇಡ ಯಾಕೆ ಬೇಕು ಅನ್ನೋದು ಎಲ್ಲವೂ ನಮ್ಮ ಸಿನಿಮಾನಲ್ಲಿದೆ.
ಓಕೆ, ಇರ್ಲಿಲ್ವಾ?
ರೆಸ್ಟ್ರಿಕ್ಷನ್ಸ್ ಆ ಥರ ಏನೂ ಇರಲಿಲ್ಲ. ಆ್ಯಂಡ್ ನನ್ಕಿನ್ನ ಹೆಚ್ಚಾಗಿ ನನ್ನ ಹಸ್ಬೆಂಡ್ಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಅವ್ರಿಗೆ, ಇವಳು ನನ್ಕಿನ್ನ ಟ್ಯಾಲೆಂಟೆಡ್, ಇವಳು ಮನೇಲಿ ಕೂರಬಾರ್ದು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅವ್ರು ನನಗೆ ಪ್ರೇರೇಪಣೆ ನೀಡ್ತಾ ಇರ್ತಾರೆ. ಮಗು ಆದ್ಮೇಲೂ ಒಂದು ಸ್ವಲ್ಪ ದಿನ ಟೈಮ್ ತಗೋ, ಆಮೇಲೆ ಫಿಟ್ ಆಗು, ಇಂಡಸ್ಟ್ರಿಯಲ್ಲಿ ಸಿನಿಮಾ ಮಾಡು, ಆಯ್ಕೆ ಒಂದು ಸ್ವಲ್ಪ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡು ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ತಾರಿಣಿ ಕೂಡ ಬಂತು. ಆ್ಯಂಡ್ ಒಂದು ಒಳ್ಳೆಯ ಹಸ್ಬೆಂಡ್, ಎಲ್ಲ ಹೆಣ್ಮಕ್ಳಿಗೂ ಇಂಥ ಒಂದು ಗಂಡ ಸಿಗ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಅಷ್ಟು ಹೆಂಡತಿಗೆ ಸಪೋರ್ಟ್ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್.
ಓಕೆ ಮ್ಯಾಮ್, ಖುಷಿ ಆಯ್ತು ಕೇಳಿ.
Thank you.
Ma'am, ನಿಮ್ಮ ಆಲ್ಮೋಸ್ಟ್ ಮೂವಿಗಳೆಲ್ಲ ನೋಡಿದ್ದೀನಿ ನಾನು, ಯಾಕಂತಂದ್ರೆ ಮಾಡರ್ನ್ ಆಗಿಯೂ ಮಾಡಿದ್ದೀರಾ, ಪ್ರತಿಯೊಂದು ಮಾಡಿದ್ದೀರಾ. ಬಟ್ ಈ ಮೂವಿ ಸ್ಪೆಷಲ್ ಅಂತ ಏನಕ್ಕೆ ಅನ್ನಿಸ್ತು ನಿಮ್ಗೆ?
ಈ ಮೂವಿ ಸ್ಪೆಷಲ್ ಅಂತಂದ್ರೇನೆ ನಾನು ಪ್ರೆಗ್ನೆಂಟ್ ಆಗಿ ಮಾಡಿದ್ದು. ನನಗೆ ಯಾಕಂದ್ರೆ ಮೊದಲೆಲ್ಲ ಇರ್ತಿತ್ತು, ಒಂದು ಸ್ವಲ್ಪ ದಪ್ಪ ಆಗ್ಬಿಟ್ರು ನಾನು ಅಯ್ಯೋ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಜಿಮ್ಮಲ್ಲಿ ಇನ್ನೂ ಒಂದು ಅರ್ಧ ಗಂಟೆ ಜಾಸ್ತಿ ವರ್ಕೌಟ್ ಮಾಡ್ತಾ ಇದ್ದೆ. ಬಟ್ ಈಗ ಈ ಪರ್ಟಿಕ್ಯುಲರ್ ಆಗಿ ತಾರಿಣಿಯಲ್ಲಿ ನನಗೆ ಆ ಕಾನ್ಶಿಯಸ್ ಇರಲಿಲ್ಲ. ಎಷ್ಟೇ ದಪ್ಪ ದಪ್ಪ ಆದ್ರೂ ಹೊಟ್ಟೆ ಯಾವಾಗಲೂ ಸ್ಲಿಮ್ ಆಗಿರ್ಬೇಕು ಅಂತ ಅನ್ಕೊಳ್ತಿರ್ತಾರೆ, ನನ್ನ ಹೊಟ್ಟೆ ಗುಂಡಾಗಿರ್ತಾ ಇತ್ತು. ನಂಗಿನ್ನ ಖುಷಿ ಆಗೋದು, ಇನ್ನೂ ಸ್ವಲ್ಪ ಗುಂಡ್ ಗುಂಡಾಗಿ ಕಾಣಿಸುತ್ತಾ ಏನಾದ್ರೂ ಹೊಟ್ಟೆ ಅಂತ ಕೇಳ್ತಾ ಇದ್ದೆ. ಸರ್ ರಿಯಲ್ ಅನ್ಸುತ್ತಾ ಹೊಟ್ಟೆ ಕಾಣಿಸ್ತಾ ಇದೆಯಾ ಅಂತ. ಬೇರೆ ಸಿನಿಮಾ ಮಾಡ್ಬೇಕಂದ್ರೆ ಹೊಟ್ಟೆ ಒಳಗಡೆ ಹೇಳ್ಕೊಳಮ್ಮ ಹೇಳ್ಕೊಳಮ್ಮ ಅಂತ ಆತರ ಹೇಳ್ತಾ ಇದ್ರು. ಈ ಸಿನಿಮಾನಲ್ಲಿ ನನ್ಗೆ ಒಂಥರ ಮೆಮೊರೇಬಲ್ ಇದು.
ಮೆಮೊರೇಬಲ್.
ಚಬ್ಬಿ ಚಬ್ಬಿ ಆಗಿ ತುಂಬಾ ಜನ ಹೇಳಿದ್ರು. ಮೊದ್ಲು ಒಂಥರ ಒಣಕೊಂಡು ಹೋಗ್ಬಿಟ್ಟಿದ್ದೆ, ಇವಾಗ ಒಂದ್ ಸ್ವಲ್ಪ ಗುಂಡ್ ಗುಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಇದನ್ನೇ ಮೇಂಟೈನ್ ಮಾಡು ಅಂತ,
ಕಾಣಿಸ್ತಾ ಇದೆ.
ಇದನ್ನೇ ಮೇಂಟೈನ್ ಮಾಡು ಅಂತ ಅಂದ್ರು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಜೈ ಅಂದ್ಬಿಟ್ಟೆ.
ಓಕೆ ಮ್ಯಾಮ್, ಮ್ಯಾಮ್ ನಿಮ್ಗೆ ಹೆಣ್ಣು ಮಗು ಆಗಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರಿ?
ಹೆಣ್ಮಗು ಆಗ್ಬಿಟ್ಟಿದ್ರೆ ನಂದೊಂದಷ್ಟು ಮಾಡರ್ನ್ ಬಟ್ಟೆಗಳೆಲ್ಲ ಇತ್ತು, ಬೇರೆ ಯಾರಿಗೂ ಕೊಡದೆ ನನ್ನ ಮಗುಗೆ ಅಂತಾನೆ ಹಾಕ್ಬಿಟ್ಟಿದ್ದೆ. ನನ್ಗೆ ಗೋಲ್ಡ್ ಕಲೆಕ್ಷನ್ಸ್ ತುಂಬಾ ಇಷ್ಟ, ಯಾಕಂದ್ರೆ ಅದೊಂದು ಇನ್ವೆಸ್ಟ್ಮೆಂಟ್ ಅಂತ ಕೂಡ. ನಾನು ಈಗ್ಲಿಂದನೇ ಚಿನ್ನ ಎಲ್ಲ ಎತ್ತಿ ಎತ್ತಿಡ್ತೀನಿ, ನನ್ನ ಮಗಳು ಕೊಡಕ್ ಆಗ್ತಿಲ್ಲ, ಅಟ್ಲೀಸ್ಟ್ ನನ್ನ ಸೊಸೆಗೆ ಕೊಡೋಣ ಅಂತ. ಅಷ್ಟು ಪ್ರೀ ಪ್ಲಾನ್ ಅಲ್ಲಿ ಎಷ್ಟೊಂದು ಬಟ್ಟೆಗಳನ್ನ ತರಿಸಿ ಎಲ್ಲ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದು ಹೆಣ್ಮಗು ಆಗ್ಲಿಲ್ಲ, ಗಂಡ್ಮಗು ಆಯ್ತು. ಆ ನಿರಾಸೆ ಬೇಡ ಅಂತ ಅಂದ್ಬಿಟ್ಟು ನನ್ ಗಂಡ್ಮಗುಗೇನೆ ಹೆಣ್ಮಗು ಬಟ್ಟೆ ಎಲ್ಲ ಹಾಕಿ ಆಸೆ ತೀರಿಸ್ಕೊತಾ ಇದ್ದೀನಿ.
ಓಕೆ ಮ್ಯಾಮ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಿಮ್ಗೂ ನಿಮ್ಮ ಟೀಮ್ಗೂ ತಾರಿಣಿ ಮೂವಿಗೆ all the best ma'am.
Thank you so much, thanks a lot.
Thank you ma'am.
Thank you.